ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಗೋಪಾಲ್ ಗುರುಜಿ ಮಾತಾಡ್ತಾ ಇರೋದು. ವೀಕ್ಷಕರೇ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಗೌಡಗೆರೆ ಶ್ರೀ ಚಾಮುಂಡಿ ತಾಯಿಯ ಕ್ಷೇತ್ರ. ವೀಕ್ಷಕರೇ, ಬಹಳ ಪ್ರಸಿದ್ಧಿಯನ್ನು ಪಡೆದ ಕ್ಷೇತ್ರ. ಆ, ಜನಗಳು ತುಂಬ ತುಂಬ ಜನಗಳು ಬರ್ತಾ ಇದ್ದಾರೆ ಕ್ಷೇತ್ರಕ್ಕೆ. ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ ಆ ತಾಯಿ ಚಾಮುಂಡೇಶ್ವರಿ ಕ್ಷೇತ್ರ. ವೀಕ್ಷಕರೇ ನೋಡಿ, ನಿಮಗೆ ಎಂಥದ್ದೇ ಸಮಸ್ಯೆ ಇರಲಿ, ಆ ತಾಯಿಯನ್ನು ನೆನೆಸ್ಕೊಂಡು ಏಳು ವಾರ ತೆಂಗಿನಕಾಯಿಯನ್ನು ಕಟ್ಟಿದ್ರೆ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ಆ ತಾಯಿಯ ಶಕ್ತಿಯಿಂದ ನಿಮ್ಮ ಎಂಥದ್ದೇ ಸಮಸ್ಯೆ ಇರಲಿ ವೀಕ್ಷಕರೇ, ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ಮತ್ತು ಹಾಗೆ ವೀಕ್ಷಕರೇ, ತಾಯಿಗೆ ಉಪ್ಪಿನ ಒಂದು ದೀಪವನ್ನು ಹಚ್ಚಿದ್ರೆ, ನಿಮಗೆ ವಿಡಿಯೋದಲ್ಲಿ ಕಾಣಿಸ್ತಿದೆ, ಉಪ್ಪಿನ ದೀಪವನ್ನು ಹಚ್ಚಿದ್ರೆ ನಿಮ್ಮ ಸಮಸ್ಯೆ, ನಿಮ್ಮ ಮನಸ್ಸಿನಲ್ಲಿ ಎಂಥದ್ದೇ ಒಂದು ಈಡೇರಿಕೆ ಇರಲಿ, ಅದು ಪರಿಹಾರ ಆಗುತ್ತೆ. ಮತ್ತು ವೀಕ್ಷಕರೇ, ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಒಂದು ಕೆಲಸವನ್ನು ನೆನೆಸ್ಕೊಂಡು ಆ ವಿಗ್ರಹಕ್ಕೆ ಒಂದು ನಾಣ್ಯವನ್ನು ಅಂಟಿಸಿದ್ರೆ ನಿಮ್ಮ ಕೆಲಸ ಫಲ ಕೊಡುತ್ತೆ. ತಾಯಿಯ ಒಂದು ಶಕ್ತಿಯ ಒಂದು ಮಹಿಮೆಯಿಂದ ವೀಕ್ಷಕರೇ, ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ ಬಸವಣ್ಣನ ವಿಗ್ರಹ. ವೀಕ್ಷಕರೇ, ಬಹಳ ಪ್ರಸಿದ್ಧಿಯನ್ನು ಪಡೆದಿದೆ. ತುಂಬ ಜನಗಳು ತಾಯಿಯ ಕ್ಷೇತ್ರಕ್ಕೆ ತಾಯಿಯ ಒಂದು ಆಶೀರ್ವಾದವನ್ನು ಪಡೀಲಿಕ್ಕೆ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ನೀವು ಒಂದು ಸಲ ಹೋಗಿ, ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನಮಸ್ಕಾರ.